ಬಹಳ ವಿಪರ್ಯಾಸ ಅಂತ ಅನ್ಸುತ್ತೆ ನಮ್ಮ ಹೋರಾಟದ ಕಿಚ್ಚು ಬಹಳ ಒಂದು ಕ್ರಾಂತಿಯುತವಾಗಿದೆ ನಾನು ನೋಡ್ತಿದ್ವಿ ಪ್ರೊಫೆಸರ್ ನಂಜುಂಡ್ ಸ್ವಾಮಿಯವ್ರು ಇವತ್ತು ಮತ್ತೆ ನಾವು ಕಣ್ಣಲ್ಲಿ ನೋಡುವಂತ ಒಂದು ಅವಕಾಶಗಳು ನಮ್ಮ ರೈತ ಬಾಂಧವರು ಮಾಡ್ಕೊಟ್ಟಿದ್ದಾರೆ ಪ್ರೊಫೆಸರ್ ನಂಜುಂಡ್ ಸ್ವಾಮಿ ಅವ್ರ ಫೋಟೋ ಹಾಕಿಂತೀವ್ರಿ ನಾವೆಲ್ಲ ಯಾಕ ನಮ್ಮ ಗುರುಗಳು ಗಡ ಗಡ ಆಫೀಸರ್ಸ್ ಡಿಸಿ ನಿನ್ನೆ ನೋಡುತ್ತೆ ಡಿಸಿ ಸ್ಟೇಟ್ಮೆಂಟ್ ಅಬ್ಬಾ ಬೆಂಕಿ ಆ ರೇಂಜಿಗೆ ಅವ್ರ ಹೆದರಿದ್ದಾರೆ ಅಂತಂದ್ರೆ ನಿಮ್ಮ ಹೋರಾಟ ಎಷ್ಟು ಗಟ್ಟಿ ಐತೆ ಅನ್ನೋದು ಒಂದು ಅರ್ಥ ಆಗುತ್ತೆ ಬಹಳ ಖುಷಿ ಅಂತ ಅನ್ಸುತ್ತೆ ಯಾಕಂದ್ರೆ ಈ ನಾಲ್ಕು ನಾಡಿದು ವೀರ ಸಿಂಧೂರ ಲಕ್ಷ್ಮಣರ ವೀರತ್ವ ಇದು ಆದ್ರಿಂದ ಯಾರಿಗೂ ನದಿರ್ಬೇಕಾಗಿಲ್ಲ ನಾವು ನ್ಯಾಯ ಮಾತ್ರ ಕೇಳ್ತಾ ಇರೋದು ಯಾರಿಗೂ ಏನು ಟೀಕೆ ಮಾಡುವಂತ ಅವಶ್ಯಕತೆ ಇಲ್ಲ ಆದ್ರೆ ನಮ್ಮ ಹಕ್ಕನ್ನ ನಾವು ಕೇಳ್ತೀವ ಅಲ್ಲಲ್ಲಿ ಹೇಳ್ತಿರ್ತಾರ ಇವ್ರವರು ಲಕ್ಷ್ಮಕ್

सरकार ರಾಜ್ಯಗಳು ಉಳಿಯೋದಿಲ್ಲ ಆದ್ರಿಂದ ಬಹಳ ಸರ್ಕಾರಗಳ ಜವಾಬ್ದಾರಿಯಿಂದ ನಡ್ಕೊಂಡು ಮತ್ತೆ ಇಲ್ಲಿ ಬಂದ್ಬಿಟ್ಟು ರೆಸ್ಪಾನ್ಸ್ ಕೊಡ್ಬೇಕು ಅಂತ ಹೇಳ್ತಾ ಇದ್ರು ಕಾರ್ಖಾನೆಯಲ್ಲಿ ಕಬ್ಬಿನ ರಸ ಮಾತ್ರ ತಗೀರಿ ಅಂತ

ಕಲಕಡಕ್ಕೆ ಬೆಂಬಲ ಅದೇ ರೇಟ್ ಮೇಲೆ ಅವರನ್ನ ಹೌದಲ್ರಿ ಬಾಕಿ ಉಳ್ಸ್ಕೊಂಡು 10 ಸಲ ಮಾಡ್ಬಿಟ್ರು ಮತ್ತೆ ಸರ್ಕಾರಿ ಸಂಸ್ಥೆಗಳು ಕಾರ್ಖಾನೆಗಳಲ್ಲಿ ಹಣ್ಣ ಟ್ಯಾಕ್ಸ್ ಕಟ್ಟಿದರಾ ಟ್ಯಾಕ್ಸ್ ಕಟ್ಟಿದೋ ಕಾರ್ಖಾನೆನಾ ಮಾಡಿ ಅಯ್ಯೋ ಸಾಲ ಆಯಿಬಿಡ್ತಪ್ಪ ಹೆಂಗ್ ಮಾಡೋದು ಅಂತೆ ಆಯ್ತು ಮಾಡಿಕ್ ಅಂತ ಹೇಳಿ ಮಾಡಿ ಕೊಟ್ಟ ಮಾಡಿ ಮತ್ತೆ ನಾವು ಹೋಗಿ ಅದು ಕೈ ಚಾಚ